ಬಿಸಿ ಬಿಸಿಯಾದ ಬಜ್ಜಿ ಬೆಳಗಿನ ಟಿಫನ್ನೊಂದಿಗೆ ನನ್ನ ಲಾಗ್ ಸ್ಟಾರ್ಟ್ ಆಗ್ತಾ ಇದೆ. ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ, ನಾವೆಲ್ಲರೂ ಚೆನ್ನಾಗಿದ್ದೀವಿ. Welcome to my channel Varu Life Style. ಇವತ್ತು ಬೆಳಗ್ಗೆ ಬಿಸಿ ಬಿಸಿ ನೀರು ಮತ್ತು ತುಪ್ಪ ಹಾಕೊಂಡು ಕುಡಿತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಯಲ್ಲಿ ಬಿಸಿನೀರಿಗೆ ತುಪ್ಪ ಹಾಕೊಂಡು ಕುಡಿಯೋದ್ರಿಂದ ಡೈಜೆಷನ್ ಚೆನ್ನಾಗಿರುತ್ತೆ, ಮೋಷನ್ ಪ್ರಾಬ್ಲಮ್ ಇದ್ದರೆ ಅದು ಸರಿ ಹೋಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಇವತ್ತು ಬಿಸಿನೀರಿಗೆ ತುಪ್ಪ ಹಾಕೊಂಡು ಕುಡಿತಾಯಿದ್ದೀನಿ. ಮತ್ತು ಚಿಕಡಿಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೆ ಕಡಲೆಕಾಯಿ ಬೀಜನ ಹುರಿದು ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆ ಚಪಾತಿ, ಹಾಗಲಕಾಯಿ ಪಲ್ಯನೂ ಮಾಡಿದ್ದೆ. ಹಾಗೆ ನಮ್ಮ ತಂದೆಯವ್ರಿಗೆ ಊಟಕ್ಕೆ ಹಾಕಿ ಟಿಫನ್ಗೆ ಹಾಕ್ಕೊಟ್ಬಿಟ್ಟು ಸ್ನ್ಯಾಕ್ಸಿಗೆ ಅಂತ ಗೆಣಸು ಬೇಯೋಕ್ಕಾಗ್ತದೆ. ಗೆಣಸಿಗೆ ಬೆಲ್ಲ ಹಾಕಿ ಬೇಯಿಸೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನಾನು ಹೀರೆಕಾಯಿ ಬಜ್ಜಿ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಹೀರೆಕಾಯಿ ಬಜ್ಜಿಗೆ ಕಡಲೆ ಹಿಟ್ಟಲ್ಲೂ ಮಾಡ್ಬೋದು. ಕಡಲೆ ಹಿಟ್ಟು 2 ಕಪ್ಪು, 1 ಕಪ್ಪು ಗೋಧಿ ಹಿಟ್ಟು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಹೀರೆಕಾಯಿ ಬಜ್ಜಿ ರೌಂಡ್ ಕಟ್ ಮಾಡ್ಕೊಳ್ಳೋದ್ರಿಂದ ಅದಕ್ಕಿಂತ ಈ ಥರ ಉದ್ದುದ್ದು ಕಟ್ ಮಾಡಿಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮತ್ತು ಗೋಧಿ ಹಿಟ್ಟಲ್ಲಿ ನೀವು ಯಾವುದಾದ್ರೂ ಬಜ್ಜಿ ಮಾಡಿ, ಅದರ ಬಜ್ಜಿ ಮಾಡಿಬಿಟ್ಟು ನೀವು ಟೇಸ್ಟ್ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ಅಂತ. ನಾನು ಗೋಧಿ ಹಿಟ್ಟು ಮತ್ತು ಕಡಲೆ ಹಿಟ್ಟು, ಚಿಲ್ಲಿ ಪೌಡ್ರು ಮತ್ತು ಅರಿಶಿನ ಪುಡಿ, ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಬಜ್ಜಿ ಅದು ಕಲಿಸ್ಕೊಂಡು ಎಣ್ಣೆ ಕಾಯ್ದ ಮೇಲೆ ಎಣ್ಣೆಗೆ ಹಾಕೋದಷ್ಟೇ. ಆದರೆ ಲೇಯರ್ ಥರ ಉದ್ದುದ್ದು ಕಟ್ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಾನು ಆವಾಗವಾಗ ಈ ಥರ ಟ್ರೈ ಮಾಡ್ತಾಯಿರ್ತೀನಿ. ಗೋಧಿ ಹಿಟ್ಟಲ್ಲಿ ಮಾಡೋದ್ರಿಂದ ಅದು ಒಂದು ಟೇಸ್ಟಿನೂ ಚೆನ್ನಾಗಿರುತ್ತೆ. ಹಾಗೆ ಕಾಫಿ, ಈ ಥಂಡೀಲಿ ಕಾಫಿ ಬಜ್ಜಿ ಬೇಕೇ ಬೇಕು ಅಂತ ಅನಿಸುತ್ತೆ. ಕಾಫಿ ಕುಡಿದ್ಬಿಟ್ಟು ಬಜ್ಜಿ, ಅಂದರೆ ಒಬ್ಬರು ಲೈಟಾಗಿ ಒಬ್ಬರು ಸ್ಟ್ರಾಂಗಾಗಿ ಈ ಥರ ನಮ್ಮನೇಲಿ. ಇದೆಲ್ಲ ಮುಗ್ದಿದ ತಕ್ಷಣ ನನ್ನ ಮಗಳು ನನ್ನ ಡೀಪ್ ಡಿಸ್ಕಷನ್ ಸ್ಟಾರ್ಟ್ ಆಗಿದೆ ನೋಡಿ.
ಏನು ನೀನು ಬಂದಿಲ್ಲ.
ಹಾಗೆ.
ಇಲ್ಲ, ನೀನು ಅವ್ರನ್ನ ಉದ್ಧಾರ ಮಾಡಬೇಕು, ಇವ್ರನ್ನ ಉದ್ಧಾರ ಮಾಡಬೇಕು ಅನ್ನೋದು ಹಾಗಾಗಿ ನೀನೇನು ಹುಟ್ಟಿಲ್ಲ. ಕರಿಯೋಷ್ಟು ಕರೆದಿದ್ಯಾ, ಹೇಳೋಷ್ಟು ಹೇಳಿದ್ಯಾ, ಅವಕಾಶ ಕೊಡೋಷ್ಟು ಹೇಳ್ತಾನೆ ಇದೆಯಾ. ಅವ್ರು ಬರ್ತಿಲ್ಲ ಅಂದರೆ ನೀನು ತಲೆ ಕೆಡ್ಸ್ಕೊಬಾರ್ದು. ನಿನ್ನ ಪಾಡು ನೀನು ಏನಾದ್ರು ಒಂದು ಮಾಡೋಕ್ಕೆ ಕಲ್ತ್ಕೋಬೇಕು.
ಸರಿನಮ್ಮ, ಸರಿ.
ನೋಡಿ, ಏನಾದರೂ ಹೇಳಿದ್ರೆ ಸರಿ.
ಮತ್ತೇನು? ಇಲ್ಲ ಬಿಡಮ್ಮ, ಇಲ್ಲ ಬಿಡು. ಬೇಡ ಬಿಡು, ಬೇಡ ಬಿಡಮ್ಮ, ಬೇಡ ಬಿಡು,
ಬಾರಿ ಇಲ್ಲಿ. ನೋಡು, ಸರಿ ಅಂತ ಅಂದರೆ ಏನೇ ಎಲ್ಲ ಹೇಳಿದ್ರೆ ಸರಿ ಸರಿ ಅಂತೀಯ ಅಂದರೆ ಇವಾಗ ಬೇಡ ಬಿಡೋದು.
ಬೇಡ ಬಿಡು, ಬೇಡ ಬಿಡು, ಬೇಡ ಬೇಡ ಬಿಡು, ಬೇಡ ಬಿಡು.
ಏಯ್, ಸರಿನೂ ಅಲ್ಲ ಬೇಡನೂ ಅಲ್ಲ, ಯೋಚನೆ ಮಾಡಿಬಿಟ್ಟು ಕರೆಕ್ಟಾಗಿ ಮಾತು. ಅಮ್ಮೋ, ನಂಗೆ ಈ ಥರ ಉಲ್ಟಾ ಪಲ್ಟಾ ಮಾತಾಡಬೇಡ. ಯೋಚನೆ ಮಾಡಿಬಿಟ್ಟು ನಿನ್ನ ಮೈಂಡಲ್ಲಿ ಏನಿದೆ ಅದನ್ನು ಕ್ಲೀನಾಗಿ ಬಾಯ್ಬಿಟ್ಟು ಹೇಳು.
ಮತ್ತಮ್ಮ, ನನಗೆ
ಸರಿ ಹ್ಞೂ ಅದಲ್ಲ.
ನನ್ನ ಮೈಂಡಲ್ಲಿ ಏನೂ ಇಲ್ಲ ಅಮ್ಮ.
ಇವಾಗ ಏನಂತ ಅವಳು ಸುಮ್ಮನೆ ಏನಕ್ಕೆ ಅವಳ ಮೇಲೆ ಡಿಪೆಂಡ್ ಆಗ್ತೀಯಾ? ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ನಿನ್ಗೇನೋ ಈ ಕ್ಷಣದಲ್ಲಿ ನಿನಗೇನೋ ಯೂನಿವರ್ಸಿಂದ ಒಂದು ಒಳ್ಳೆ ಕೆಲಸ ಆಗ್ತಾ ಇರುತ್ತೆ. ಇವಳು ಯಾವಳನ್ನ ಕಾಯ್ಕೊಂಡು ಕಾಯ್ಕೊಂಡು ಕಾಯ್ಕೊಂಡಿದ್ಯಾ, ಆಗೋ ಕೆಲಸನೂ ಬಿಟ್ಬಿಡ್ತೀಯ ಹಂಗಾದ್ರೆ. ಅವಳು ಬರಲಿ, ಬರೋದು ಬೇಡ ಅಂತಲ್ಲ, ಅವ್ರು ಬರಬೇಕು ಅಂತಲೇ ನನಗೂ ಇಷ್ಟ ಇದೆ. ಬರಲಿ ಮಾಡಲಿ ಅನ್ನೋದೇ ನನಗೂ ಆಸೆ ಇರೋದು. ಎಲ್ಲರೂ ಬರಲಿ. ನಾನು ನೋಡು ಇವತ್ತು ಮಲ್ಕೊಳ್ಳೋಳು, ನೀನು ಯಾವಾಗ ಅವರೆಲ್ಲ ಬರ್ತಾರೆ ಅಂದಿದ ತಕ್ಷಣ ಎದ್ದು ಸರಿ ಕಾಯ್ತಾ ಕುತ್ಕೊಂಡಿದ್ದು ಏನಕ್ಕೆ ಹೇಳು? ಏನೋ ಒಂದು ಬರಲಿ, ಏನೋ ಒಂದು ಮಾಡಲಿ ಮಕ್ಕಳು ಅಂತ ಆಸೆ ಪಡ್ತಾನೆ.
ಅವಳಿಗೆ ಫೋನ್ ಮಾಡಿಬಿಟ್ಟು ಹೇಳು, ಏ ನಿನ್ನ ಏನೇ ನಿನ್ನ ಆಸೆ ಇದೆಯಾ ಇಲ್ವಾ, ಕರೆಕ್ಟಾಗಿ ಹೇಳೆ ಏನು ಅಂತ.
ನನ್ನ ಡೀಪ್ ಡಿಸ್ಕಸ್ ನೋಡಿ ನನ್ನ ಮಗಳ ಉತ್ತರ ಏನಿಲ್ಲ, ಸೈಲೆಂಟಾಗಿ ನಾನು ಏನಾದರೂ ಒಂದು ಮಾಡು ಮಾಡು ಅಂತೀನಿ, ನನ್ನ ಫ್ರೆಂಡ್ಸ್ ಬರಬೇಕು, ಅವ್ರು ಬರಬೇಕು ಅಂತಲೇ ಇದ್ದಾಳೆ.
ಸಲ್ಮನ್ಗೆ ಹೇಳು, ಸಲ್ಮನ್ ಸಲ್ಮಾ ಮಾಡಲಿಲ್ಲ ಅಂದ್ರೆ ಅವ್ರ ತಮ್ಮನ ಕರ್ಕೊ, ಅವ್ನು ಚೆನ್ನಾಗೇ ಮಾತಾಡ್ತಾನೆ.
ಅದಕ್ಕಾಗಿ ನಾನು ಸ್ವಲ್ಪ ರೇಗಾಡ್ತಾ ಇದ್ದೀನಿ. ಅದೊಂಥರ ಚೆನ್ನಾಗಿತ್ತು. ನನ್ನ ಮಗಳು ಅದು ಇದು ಮಾತಾಡ್ತಾ ಇದ್ಲು, ಅದು ಇದು ರೇಗಿಸ್ತಿದ್ಲು,
ನೋಡು, ಮಾತಾಡ್ತೀಯ ಅಂತ ಏನಾದ್ರೂ ಉಸಿರು ಗಿಸ್ರು ಬಿಡ್ತೀಯ ನೋಡಿ ಇವಾಗ ನೋಡ.
ಮಾತಾಡ್ತಾಳೆ ತುಂಬ. ಆದರೆ ಒಂದೊಂದು ಸಲ ಹಂಗೆ ಸೈಲೆಂಟ್.
ಏನಮ್ಮ? ಅಯ್ಯೋ, ಏನಮ್ಮ ನೀನು?
ಆದರೆ ಏನು ನನ್ನ ಮಾತಾಡೋಕ್ಕೆ ಬಿಡಲ್ಲ, ಸರಿ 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 ಅಂತಲೇ ಇರ್ತಾಳೆ.
ನಾ ಇವಾಗ ನಿಂಗೆ ಅಷ್ಟು ದಿವಸ ಟೈಮ್ ಕೊಟ್ಟಿದ್ದೀನಮ್ಮ, ನೀ ಏನಮ್ಮ ನಿಂದು ಕತೆ? ಹಾಂ ಹಾಂ ನೋಡಿ, ಏನಾದ್ರು ಹೇಳಿದ್ರೆ ಏನಿಲ್ಲ, ಫುಲ್ಲು ಕ್ಲೋಸ್ ಮಾತು.
ಏನು ಇಲ್ಲ ಬಿಡಮ್ಮ, ಸುಮ್ ಕೂತ್ಕೊಳಮ್ಮ. ತಗೋ, ಹಾಕು ಹಾಕು ಎಲ್ಲ. ಒಂದು ಇದನ್ನ ಹಾಕೊಳಕ್ ಬಿಡಲ್ಲ ನೀನು. ಎಷ್ಟು ಕಷ್ಟ ಇದೆ ಹಾಕೊಳ್ಳೋದು ಅಂತ ನೋಡು.
ಖ್ಯಾತೆ ಸುಮ್ಮನಿರು,
ನೋಡಮ್ಮ, ಹಾಕೋಮ್ಮ ನೀನು, ಹಾಕೋಬೇಕು ನೀನು.
ನನಗೇನು ಬೇಡ.
ನಿಂಗೆ ಕಷ್ಟ ಗೊತ್ತಾಗ್ಬೇಕಾದ್ರ ಕಷ್ಟ ನಾನು ಹೇಳ್ತೀನಿ, ಹಾಕೋ.
ಏನು ಕಷ್ಟ ಗೊತ್ತಾಗುತ್ತಲ್ಲಿ ನನ್ನ ತರಕಾರಿ ಬಜ್ಜಿ
ನೀನ್ ಏನಮ್ಮ ನೀನು ಹಾಕೊಳ್ಳಮ್ಮ ನೀನು. ನೀನು ಏನಮ್ಮ ನೀನು ಮಾತಾಡ್ಕೊಂಡು ಹಾಕೊಳ್ಳೋದು ಎಷ್ಟು ಕಷ್ಟ ಐತೆ ನೋಡು.
ನಾನು ತೊಳಲ್ಲ.
ಹಾ ಹಾ ಹಾಕೋ ಮತ್ತೆ ಹಂಗಾದ್ರೆ.
ಯಾಕಾಗಲ್ಲ
ಓ ಹಾಕೋ.
ಮಾತಾಡ್ಕೊಂಡು ಒಂದು ಟೀ ಶರ್ಟ್ ಹಾಕೊಳಕ್ಕಾಗಲ್ವೇನೋ?
ಹಾ ಹಾಕೋ.
ಬಾಯಿ ಮಾತಾಡೋದು, ಕೈಯ
ಹಾ ಕೇಳಿಸ್ಕೊಂಡು.
ಕಿವಿ ಕೇಳಿಸ್ಕೊಳ್ಳೋದು.
ಹಾ ಹಾ ಕುಳ್ಳಿ ನೀನು. ಹಾ ಹಾ ಹಾಕೋ, ನೀಟಾಗಿ ಹಾಕೋ.
ಹಾ ನೋಡು ಹಾಕೊಂಡೆ. ಹಾಂ ಹಾಕೊಂಡಿದ್ದೀನಿ ನೀಟಾಗಿ.
ಹಾ ಹಾಕೋ.
ಹಾಂ
ಹಾ ಹಾಕೋ, ಹೋಗು, ಹಾಕೋಬಿಡು, ನೀನೇ ಹಾಕೋಬಿಡು.
ನೋಡು, ಹಾಕೋ ಹೋಗು.
ಹಾ ಒಂದು ಟೀ ಶರ್ಟ್ ಹಾಕೋಕ್ ಬಿಡಲ್ಲ ಅಮ್ಮ.
ಅಲ್ಲಮ್ಮ, ಇವಾಗ ಹೆಂಗೆ ಅಂತ ಏನು ಅನ್ಕೊಟ್ಲ
ನಂದೇನಿಲ್ಲ, ಸುಮ್ಮನೆ ಹೋಗು. ನಾನು ಬೇಡ. ನೋಡಮ್ಮ,
ಆ ದೀಕ್ಷೆನೇ ಫೋನ್ ಮಾಡಿ ಕರಿಯಮ್ಮ.
ನೋಡ.
ಇವಳ ನಿನ್ನ ಅವಳು ಇಷ್ಟ ಅಂತ ನನಗೂ ಅವಳು ಇಷ್ಟನೇಮ್ಮ. ಯಾವ್ದು ಅದು
ಸರಿ ಬಿಡಮ್ಮ, ಸರಿ ಬಿಡಮ್ಮ, ಬಿಡಮ್ಮ.
ನೋಡು ಇವಾಗ ಸರಿ ಬಿಡು, ಇವೆರಡು ಬಿಟ್ರೆ ಇದೇನು ಆ ವಿಷಯ ಕರೆಕ್ಟಾಗಿ ಮಾತಾಡೋದ್ರೆ ಸರಿ ಬಿಡು.
ಅಯ್ಯೋ.
ನೋಡ, ಏಯ್ ಏನಮ್ಮ ಇವಾಗ ಕರೆಸ್ತೀಯ ಅವಳನ್ನ?
ಇಲ್ಲ.
ದೀಕ್ಷೆ ಕರೆಸು, ಒಲಿ ಫೋನ್ ಕೊಡಿ, ಮಾತಾಡ್ತೀನಿ.
ಸುಮ್ಮನಿರಮ್ಮ, ನೋಡ ನೋಡ, ಅಯ್ಯೋ ನೋಡ, ಯಾರು ಬೇಡ, ಸುಮ್ಮನಿರಮ್ಮ.
ಯಾಕೆ ದೀಕ್ಷೆ ಬೇಡ ಅಂತ ನೀನು? ಮತ್ತೆ ನೀನೊಬ್ಳೆ ಇಂಡಿಪೆಂಡೆಂಟ್ ಆಗಿ ಮಾಡಬೇಕು.
ನೋಡ, ಸುಮ್ಮನಿರಮ್ಮ.